ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ದಿನಾಂಕ ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ರಾಯಚೂರು ತಾಲೂಕಿನ ಸರ್ಕಾರಿ ಪ್ರೌಢಶಾಲೆ ಉಡಮಗಲ್ ಖಾನಾಪುರದಲ್ಲಿ ಕುವೆಂಪು ಅವರ ಹುಟ್ಟುಹಬ್ಬ ಅಂಗವಾಗಿ ವಿಶ್ವ ಮಾನವ ದಿನಾಚರಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕುವೆಂಪುರವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮತ್ತು ಪುಷ್ಪಾರ್ಪಣೆಯ ನಂತರ ಶಾಲೆಯ ಕನ್ನಡ ಕಲಾ ಶಿಕ್ಷಕರು ಹಾಗೂ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಹ ಕಾರ್ಯದರ್ಶಿಯಾದ ಡಾಕ್ಟರ್ ದಂಡಪ್ಪ ಬಿರಾದಾರ್ ಮಾತನಾಡಿದರು. ಮುಂದುವರೆದು ಮಾತನಾಡುತ್ತಾ ಕುವೆಂಪುರವರು ಡಿಸೆಂಬರ್ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಸೀತಮ್ಮ ಮತ್ತು ವೆಂಕಟಪ್ಪನವರ ದಂಪತಿಗಳ ಪುತ್ರರಾಗಿ ಜನಿಸಿದರು. ಇವರಿಗೆ ಹೇಮಾವತಿಯವರು ಬಾಳ ಸಂಗಾತಿಯಾಗಿ ಇದ್ದರು. ಪೂರ್ಣಚಂದ್ರ ತೇಜಸ್ವಿ, ಕೋಕಿಲದೆಯ ಚೈತ್ರ, ಇಂದು ಕಲಾ ತಾರಣಿ ಮಕ್ಕಳು ಇದ್ದರು. ಇವರಿಗೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಕರ್ನಾಟಕ ರತ್ನ ಪ್ರಶಸ್ತಿ, ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಪದ್ಮ ವಿಭೂಷಣ ಪ್ರಶಸ್ತಿ, ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಜ್ಞಾನಪೀಠ ಪ್ರಶಸ್ತಿ, ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಪದ್ಮಭೂಷಣ ಹಾಗೂ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಕೇಂದ್ರ ಅಕಾಡೆಮಿಯ ಪ್ರಶಸ್ತಿಯ ಜೊತೆಗೆ ಇವರ ರಾಮಾಯಣ ದರ್ಶನಂ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದಿರುವುದು ಅವರು ಮಾಡಿದ ಸಾಹಿತ್ಯ ಕ್ಷೇತ್ರದಲ್ಲಿಯ ಸಾಧನೆ ಕೈಗನ್ನಡಿಯಾಗಿದೆ. ಎರಡ್ ಸಾವಿರದ ಹದಿನೈದರಿಂದ ಕುವೆಂಪು ಅವರ ಹುಟ್ಟುಹಬ್ಬವನ್ನ ವಿಶ್ವ ಮಾನವ ದಿನಾಚರಣೆ ಎಂದು ಕರ್ನಾಟಕ ಸರ್ಕಾರ ಆಚರಣೆಗೆ ಕರೆ ಕೊಟ್ಟಿತು. ಸಾಹಿತ್ಯ ಕ್ಷೇತ್ರದಲ್ಲಿ ಅವರ ಕೊಡುಗೆ ಅಪಾರವಾದದ್ದು ಎಂದು ಡಾಕ್ಟರ್ ಬಿರಾದಾರ್ ಹೇಳಿದರು. ಕುಮಾರಿ ಮೇಘನಾ ಸ್ವಾಗತಿಸಿದಳು, ಕುಮಾರಿ ಸಿಂಧು ವಂದಿಸಿದಳು. ಈ ಸಂದರ್ಭದಲ್ಲಿ ಶಾಲಾ ಶಿಕ್ಷಕ ವೃಂದದವರಾದ ಶಿವಲೀಲಾ, ವೀಣಾ ಕುಲಕರ್ಣಿ, ಸಾವಿತ್ರಿ, ಪದ್ಮಾವತಿ ಹಾಗೂ ವಿವಿಧ ತರಗತಿಯ ವಿದ್ಯಾರ್ಥಿಗಳು ಹಾಗೂ ಶಾಲಾ ಸಿಬ್ಬಂದಿಯವರು ಉಪಸ್ಥಿತರಿದ್ದರು.
ಅನಿಸ್ತಾರೆ. ಬಹುಶಃ ಅದು ಮಲೆನಾಡಿನ ಪ್ರದೇಶ, ಅವರದು ಹುಟ್ಟಿದ್ದೆಲ್ಲವೂ ಮಲೆನಾಡಿನ ಪ್ರದೇಶ. ನಿಸರ್ಗ ನೋಡ್ತಾ ಇದ್ರೆ ಇನ್ನೂ ನೋಡುವಂತ ಆಸೆ. ಅಂತ ಸಂದರ್ಭದಲ್ಲಿ ಸಾಹಿತ್ಯಕ್ಕೆ ಕೃಷಿಯನ್ನ ಮಾಡುವಂತ ದಿಟ್ಟವಾದ ಹೆಜ್ಜೆ ನಿಟ್ಟವರು ಕುವೆಂಪು ಅವರು. ಜೊತೆಗೆ ಅವರು ಬರೆದಿರುವಂತ ಕಾದಂಬರಿ, ಕವಿತೆಗಳು, ವಿಶೇಷವಾಗಿ ಅವರ ಹಲವಾರು ಕತೆ, ಕಾದಂಬರಿ ಮತ್ತು ಇವತ್ತ ನಿರ್ದೇಶನಗಳಾಗಿವೆ, ನಾಟಕಗಳಾಗಿವೆ. ಅಂಥವರ ಜೀವನ ಚರಿತ್ರೆಯನ್ನ ವಿಶೇಷವಾಗಿ ಕುವೆಂಪು ಅವರೊಬ್ಬ ವ್ಯಕ್ತಿಯಲ್ಲ, ನಮ್ಮ ಕನ್ನಡದ ಒಂದು ಶಕ್ತಿ.
ಆ ಶಕ್ತಿಯ ವಿಚಾರಗಳನ್ನ ಹಂಚಿಕೊಳ್ಳುವ ಸಲುವಾಗಿ ಕರ್ನಾಟಕ ಘನ ಸರ್ಕಾರ ಎರಡು ಸಾವಿರದ ಹದಿನೈದರಲ್ಲಿ ಅವರ ನೂರ ಹನ್ನೊಂದನೆಯ ಒಂದು ಹುಟ್ಟುಹಬ್ಬದ ಅಂಗವಾಗಿ ವಿಶ್ವ ಮಾನವ ದಿನಾಚರಣೆ ಅಂತ ಆಚರಣೆ ಮಾಡಲಾಗುತ್ತದೆ. ಯಾಕಂದ್ರೆ ನಾವೆಲ್ಲರೂ ವಿಶ್ವ ಕುಟುಂಬದ ಸದಸ್ಯರು. ನಮಗೆ ಜಾತಿ, ಧರ್ಮ, ಪಂಗಡ, ವರ್ಗ ಅದ್ಯಾವುದೂ ಬೇಡ. ಅದ್ಯಾವುದನ್ನು ಬಿಟ್ಟು ನಾವು ಮಾನವದ ಜನಾಂಗವನ್ನ ಒಂದು ಎನ್ನುವಂತ ಪರಿಕಲ್ಪನೆ ಇಟ್ಟುಕೊಂಡು ಅವರು ಸಾಹಿತ್ಯವನ್ನು ಬರೆದಿದ್ದಾರೆ, ಅವರ ಕವಿತೆಗಳನ್ನು ಬರೆದಿದ್ದಾರೆ. ಬಹುಶಃ ತಮಗೆಲ್ಲ ಗೊತ್ತಿರಬೇಕು, ಅವರು ಬರೆದಿರುವಂತಹ ನಾಡಗೀತೆ ಜೈ ಭಾರತ ಜನನಿಯ ತನುಜಾತೆ ಜೈ ಹೇ ಕರ್ನಾಟಕ ಮಾತೆ ಅಂದ್ರೆ ಭಾರತಾಂಬೆಯ ಹೆಮ್ಮೆ ಪುತ್ರಿಯಾದಂಥ ಕರ್ನಾಟಕ ಮಾತೆ, ನೀನು ಧನ್ಯಳು, ನೀನು ಶ್ರೇಷ್ಠಳು. ಯಾಕಂತ ಕೇಳಿದ್ರೆ ನಮ್ಮ ನಾಡು ಚಿನ್ನದ ನಾಡು, ದಾಸರ ಬೀಡು, ಗಂಧದ ನಾಡು, ಈ ನಮ್ಮ ನಾಡು ಕರ್ನಾಟಕ ಎನ್ನುವಂಥದ್ದನ್ನ ತಮ್ಮ ಕವಿತೆಗಳಲ್ಲಿ ವರ್ಣನೆ ಮಾಡಿದ್ದಾರೆ. ವಿಶೇಷವಾಗಿ ಕುವೆಂಪು ಅವರ ಸಾಹಿತ್ಯವನ್ನ ಓದುತ್ತಾ ಓದುತ್ತಾ ಹೋದರೆ ಅವರು ಬರುಬರ್ತಾ ಮಾನವ ಜನಾಂಗ ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದೆ, ನಾನು ಸಾಹಿತ್ಯ ಬರೆಯುವುದು ಕೇವಲ ಸಾಹಿತ್ಯಗಳಿಗೆ ಮೀಸಲಾಗಿರಬಾರದು, ಇಡೀ ಸಮಾಜಕ್ಕೆ ಮೀಸಲಾಗಿರುವಂತಹ ಹಿನ್ನೆಲೆ ಇಟ್ಟುಕೊಂಡು ಒಂದು ದೊಡ್ಡ ಕತೆ ಮತ್ತು ಕಾ ಕಾದಂಬರಿಗಳನ್ನು ಬರೆದು ಹೊರಗೆ ತರ್ತಾರೆ. ತಮಗೆಲ್ಲ ಗೊತ್ತಿರಬೇಕು, ಅವರು ಬರೆದಿರುವಂತ ಯಾವ ಒಂದು ಕೃತಿಗೆ ಇವತ್ತು ಜ್ಞಾನಪೀಠ ಪ್ರಶಸ್ತಿ ಬಂದಿದೆ ಗೊತ್ತಾ? ಯಾವುದು? ಆ ಒಳ್ಳೆಯದು, ಶ್ರೀರಾಮಾಯಣ ದರ್ಶನ ಎಂಬ ಒಂದು ದೊಡ್ಡ ಒಂದು ಕೃತಿಗೆ ಇವತ್ತು ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದಿದೆ. ಕವಿ ಕುವೆಂಪು ಅವರ ಹುಟ್ಟುಹಬ್ಬದ ಅಂಗವಾಗಿ ನಮ್ಮ ಶಾಲೆಯಲ್ಲಿ ವಿಶ್ವ ಮಾನವನ ದಿನಾಚರಣೆಯನ್ನ ಆಚರಣೆ ಮಾಡಲಾಗುತ್ತದೆ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀನು ಕನ್ನಡವಾಗಿರು, ಕನ್ನಡಕ್ಕೆ ನೀ ಕೈ ಎತ್ತು ನಿನ್ನ ಕೈ ಕಲ್ಪವೃಕ್ಷವಾಗುವುದು ಎನ್ನುವಂತ ನಾನುಡಿಯನ್ನ ಮತ್ತು ಕನ್ನಡದ ಕುರಿತು ಮಾತಾಡಿದಂತ ಮೊದಲ ಕವಿ ಯಾರಂದ್ರೆ ಅದು ಕುವೆಂಪು ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ವಿಶೇಷವಾಗಿ ದ ರಾ ಬೇಂದ್ರೆ ನಿಮ್ಗೆ ಗೊತ್ತಿರಬೇಕು. ಅಂತ ವ್ಯಕ್ತಿಗಳು ಇವತ್ತ ಕುವೆಂಪು ಅವರನ್ನ ಕುರಿತು ಜಗದ ಕವಿ, ಯುಗದ ಕವಿ ಅಂತ ಕರೆದಾರ. ಅಷ್ಟು ಸರಳವಾಗಿ ಅವರು ಕರೆಯವರಲ್ಲ, ಅಂದ್ರೆ ಅಷ್ಟು ಜ್ಞಾನವನ್ನು ಹೊಂದಿರುವಂತ ವ್ಯಕ್ತಿ. ಅಂತವರ ಹುಟ್ಟುಹಬ್ಬ ವಿಶೇಷವಾಗಿ ಕನ್ನಡಕ್ಕೆ ಮೊದಲ ಜ್ಞಾನಪೀಠ ಪ್ರಶಸ್ತಿಯನ್ನ ತಂದುಕೊಟ್ಟವರು ಯಾರಂದ್ರೆ ಅದು ಕುವೆಂಪು ಅವರು. ನಮಗೆ ಹೆಮ್ಮೆಯ ವಿಷಯವಾಗಿದೆ. ಜೊತೆಗೆ ಕನ್ನಡಿಗರಾದಂಥ ನಾವು ಕನ್ನಡ ಭಾಷೆಯನ್ನ ಉಳಿಸಿ ಬೆಳೆಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಬಹುಶಃ ಅವರು ಕುವೆಂಪು ಅವರ ಜೀವನ ಚರಿತ್ರೆಯನ್ನು ಆರಂಭದಲ್ಲಿ ನೋಡಿದಾಗ ಹತ್ತೊಂಬತ್ತು ನೂರ ನಾಲ್ಕು ಕುಪ್ಪನಹಳ್ಳಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.